ಚೆನ್ನಾಗಾಗ್ತದೆ.
ಬಿ ಪಿ ಎಲ್ ಕಾರ್ಡು ಮತ್ತೆ.
ನೋಡಿ ನೋಡಿ ನಾನು ಇದ್ರ ಬಗ್ಗೆ ಎರಡೇ, ಇದು ಸ್ಟ್ರೇಟಾಗಿ ಆನ್ಸರ್ ಕೊಡ್ತೀನಿ. Waqf ಬಿ ವಿಚಾರದಲ್ಲಿ ಯಾರ್ದು ಜಮೀನು ಯಾರಿಗೆ ಸೇರಬೇಕೋ ಅವ್ರಿಗೆ ಸೇರಬೇಕು. ಅದನ್ನು ಅನ್ನೆಸೆಸರಿಯಾಗಿ ವಕ್ತಿಗೆ ಸೇರಿರೋದು, ಅದು ಹಿಂಗಾಗ್ಬಿಟ್ಟಿದೆ, ಹಂಗಾಗ್ಬಿಟ್ಟಿದೆ, ಆ, ಇಲ್ಲ ಎಲ್ಲ ತೊಗೊಂಡು ಹೋಗ್ಬಿಟ್ಟಿದೆ, ಇದೆಲ್ಲ ಸುಳ್ಳಿದು. ಯಾರು ತೊಗೊಂಡು ಹೋಗೋಕ್ಕಾಗುತ್ತನ್ರಿ? ಕಾನೂನು ಇರ್ತದೆ, ಅದರೊಳಗೆಲ್ಲ ಪೇಪರ್ ರೆಕಾರ್ಡ್ಸ್ ಇರ್ತದೆ. ಅದನ್ನ ನೋಡಿ ಅವ್ರದ್ದು ಅಂದ್ರೆ ಅವ್ರದ್ದು, ಇವ್ರದ್ದು ಅಂದ್ರೆ ಇವ್ರದ್ದು. ಏನಾದ್ರು ತಪ್ಪು ವಕ್ತೆ ಇರ್ಬೋದು, ನಾವೇ ಇರ್ಬೋದು, ನನ್ನ ಇಲಾಖೆ ಇರ್ಬೋದು, ತಪ್ಪಾದ್ರೆ ಅದನ್ನ ಸರಿ ಮಾಡ್ತಕ್ಕಂಥ ವ್ಯವಸ್ಥೆ ಕಾನೂನಲ್ಲಿ ಇರ್ತದೆ. ಅದನ್ನು ಮಾಡ್ತಕ್ಕಂಥದ್ದು ವ್ಯವಸ್ಥೆಯನ್ನು ಮಾಡಬೇಕೇ ಹೊರತು ಅದನ್ನು ಹೋಗ್ಬಿಟ್ಟು ಪ್ರಚಾರದಲ್ಲಿ ಮಾಧ್ಯಮನ ಉಪಯೋಗ ಮಾಡಿಕೊಂಡು ಜನರಿಗೆ ಹಾದಿ ತಪ್ಪಿಸ್. ಈಗ Waqf ಇನ್ನೆಲ್ಲ ಸ್ವಲ್ಪ ಕಮ್ಮಿ ಮಾಡ್ತಾರೆ ಈಗ, ಯಾಕೆಂದರೆ ಚುನಾವಣೆ ಮುಗೀತಲ್ಲ, ರಿಸಲ್ಟ್ ಆದಮೇಲೆ ಈಗ ನೋಡ್ತಾರೆ, ಯೋಚನೆ ಮಾಡ್ತಾರೆ ಇನ್ನೇನು ಫಿಟ್ಟಿಂಗ್ ಇಡಬೇಕು ಅಂತ ಹೇಳಿ. ನಾನು ಹೇಳ್ತೇನೆ, ಇವೆಲ್ಲ ನಡೆಯೋದಿಲ್ಲ. ಜನರು ವಿಶ್ವಾಸದಿಂದ ಮತ ಹಾಕಿ ಸರ್ಕಾರನ ಭಾಳ ಗಟ್ಟಿ ಸರ್ಕಾರನ ಇಟ್ಟಿದ್ದಾರೆ. ಗೊಂದಲ ಸೃಷ್ಟಿ ಆಗ್ತಕ್ಕಂಥದ್ದು ಶುರು ಮಾಡೋದಕ್ಕೆ ಬಿ ಜೆ ಪಿಯವ್ರು ಮಾಡೇ ಮಾಡ್ತಾರೆ.